ಓಂ ಶ್ರೀ ಪರಮಾತ್ಮನೇ ನಮಃ. ಕಣ ಕಣನಲ್ಲಿ, ಚರ ಅಚರನಲ್ಲಿ, ಹೊರಗಡೆ ಆರು ಒಳಗಡೆ ನಿವಾಸ ಮಾಡುತ್ತಿರುವ ಅಂತರ್ಯಾಮಿ ರೂಪದಿಂದ ಪರಮ ಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನಂದರೆ, ಮುಕ್ತಿ ಪುರುಷ ಯಾರು, ಅವಧೂತೆಂದರೆ ಯಾರು, ಪರಮಹಂಸರೆಂದರೆ ಯಾರು, ಯೋಗಿಗಳೆಂದರೆ ಯಾರು? ಓದುವಕ್ಕೆ ಬೇರೆ ಬೇರೆ ಇರ್ಬೋದು. ಯಾರು ಈಶ್ವರನ ದರ್ಶನ ಮಾಡ್ತಾನೋ, ಯಾರು ತನ್ನ ಆತ್ಮ ಸಾಕ್ಷಾತ್ಕಾರವನ್ನು ಸ್ವಯಂ ದರ್ಶನ ಮಾಡ್ತಾನೋ ಅವರನ್ನೇ ನಾವು ಜೀವನ್ಮುಕ್ತ ಪುರುಷರು ಅಂತ, ಪರಮಹಂಸರು ಅಂತ, ಅವ್ರ ಅವಧೂತ್ ಅಂತ ಹೇಳ್ತಾರೆ. ಅವ್ರಿಗೆ ನಿನಗೆ ಹೇಳೋದಕ್ಕೆ ನೀವು ಹೆಂಗೆ ಅವ್ರನ್ನ ಪರಿಚಯ ಮಾಡ್ಕೊಳ್ಬೇಕು, ಹೆಂಗೆ ನಾವು ಹೆಂಗೆ ಅವ್ರು ನೋಡ್ಸೋ ಸ್ವಾಮಿಗಳೇ, ನಮ್ಮ ಸಂಸಾರದವ್ರು ಹೆಂಗಿರ್ತಾರೆ ಅಂತ ಹೇಳೋದಕ್ಕೆ ಹೆಂಗಿರ್ತಾರೆ ಅಂದರೆ, ಅವರು ಮನುಷ್ಯರ ಮಧ್ಯದಲ್ಲಿ ಇದ್ದುಕೊಂಡು ಅವ್ರು ಏನು ಮಾಡ್ತಾರೆ, ಒಂದು ಕ್ಷಣಕ್ಕಲ್ಲಿಯೇ ಪರಮಾತ್ಮನಿಂದ ಇವರು ದೇವರಿಂದ ಬೇರೆ ಆಗೋದಿಲ್ಲ. ಎಲ್ಲಾದರೂ ಇರಲಿ, ಅವರು ಮಂದಿರ್ನಲ್ಲಿರಲಿ, ದೇವಸ್ಥಾನದಲ್ಲಿರಲಿ, ತೀರ್ಥದಲ್ಲಿರಲಿ, ಅವರ ನಾಳದಲ್ಲಿ ಇರಲಿ, ಸಮುದ್ರದಲ್ಲಿ, ಇವರಿಗೆ ಚಿಂತನೆ ನಿರಂತರ ಪರಮಾತ್ಮನಲ್ಲಿ ದೃಢ ಇರ್ತೈತೆ. ಇದ್ದ ಕಾರಣ ಇವನು ಏನೇನು ಶ್ವಾಸ ಹೇಳ್ತಾ ಇದ್ದಾನೆ, ಏನೇನು ಶ್ವಾಸ ತೆಗೆದುಕೊಂಡಿದ್ದಾನೆ, ಇವನಿಗೆ ಪರಮಾತ್ಮ ತತ್ವ ಚಿಂತನೆ ಮನೆ ತತ್ವ ಸ್ವಯಂ ಮನೆ ಸ್ವಯಂ ಚಿಂತನೆ ಮಾಡ್ತಾ ಇರ್ತಾನೆ. ಇದರಿಂದ ನಾವು ಇನ್ನು ಜೀವನ್ ಪುರುಷರು ಏನು ಮಾಡ್ತಾರೆ, ಎಲ್ಲಾದರೂ ಇರ್ತಾರೆ, ಅವ್ರು ಎಲ್ಲಾದರೂ ಹೇಗಾದರೂ ಇದ್ದರೆ ಏನು ನಮಗೇನು ಅವರು ನಾರ್ಮಲಾಗೇ ಇರ್ತಾರೆ, ಏನು ವಿಶೇಷ ರೂಪದಲ್ಲಿ ಏನಿರೋದಿಲ್ಲ. ನಾವು ಅವ್ರನ್ನ ಕಂಡು ಹಿಡ್ಕೊಳ್ಳದೆ ನಮ್ಮ ದೃಷ್ಟಿ ಬೇಕು. ಕೊಂಚ ದೃಷ್ಟಿ ಬೇಕು. ಯಾವ ದೃಷ್ಟಿ ಬೇಕಂದರೆ, ನಮಗೆ ಕನ್ನಡಿ ಐತೆ ಅವರು ಕಣ್ಣಿನಲ್ಲಿ, ಓ ಕನ್ನಡಿನ ತೆಗಿಬೇಕು. ಯಾವ ಪ್ರಕಾರ ತೆಗಿಬೇಕು? ಏನು ಕನ್ನಡಿ ಅಂದರೆ, ಕನ್ನಡಿ ಅಂದರೆ ಅಹಂಕಾರಕ್ಕೆ ಕನ್ನಡಿ, ನಾನು ನನ್ನದು ಅಂತ ಕನ್ನಡಿ, ನಾನು ಬ್ರಾಹ್ಮಣ ಅಂತ, ನಾನು ಕ್ಷತ್ರಿಯ ಅಂತ, ನಾನು ಹಿಂದೂ ಅಂತ, ಇದೆಲ್ಲ ಏನೈತಲ್ಲ, ಇದು ಅಹಂಕಾರಕ್ಕೆ ಒಂದು ಚಸ್ಮ ಥರದ್ದಿದೆ. ಇದನ್ನು ತೆಗೆದು ಹಾಕಬೇಕು. ತೆಗೆದು ಹಾಕಿದ ನಂತರ ನಿಮಗೆ ಜೋ ಸತ್ತ ಐತೆ, ಜೋ ಈಶ್ವರ, ಜೋ ಸತ್ತ, ಜೋ ಈಶ್ವರ, ಜೋ ದೇವರ, ಜೋ ಬ್ರಹ್ಮ, ನಿಮಗೆ ಹೆಂಗೈತೆ ಹಂಗೆ ನೋಡೋದಕ್ಕೆ ಆಗುತ್ತದೆ. ಇವ್ರನ್ನೇ ನಾವು ಜೀವನ್ ಮುಕ್ತ ಪುರುಷ ಅಂತ ಹೇಳ್ತೀವಿ. ಓಂ ಶ್ರೀ ಪರಮಾತ್ಮನೇ ನಮಃ.